ಮೇಲ್ಮನೆಯ ಖಾಲಿ ಸ್ಥಾನಗಳಿಗೆ ಚುನಾವಣೆ ಹಿನ್ನೆಲೆಯಲ್ಲಿ ಈಗ ಆಕಾಂಕ್ಷಿಗಳ ಪಟ್ಟಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅಂದ್ರೆ ಜೆಡಿಎಸ್ ಹಾಗೆ ಬಿಜೆಪಿ, ಕಾಂಗ್ರೆಸ್ ಮೂರೂ ಪಕ್ಷಗಳಲ್ಲೂ ಕೂಡ ಇರುವಂತಹ ಒಂದು ಕಡೆ ಒಂದು ಸ್ಥಾನ, ಮೂರು ಸ್ಥಾನ, ಇನ್ನು ಕಾಂಗ್ರೆಸ್ನಲ್ಲಿ 7 ಸ್ಥಾನಕ್ಕೆ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗಿದೆ. ಇನ್ನು ಕಾಂಗ್ರೆಸ್ನಲ್ಲಿ 7 ಸ್ಥಾನಗಳಿದೆ. ಹೀಗಾಗಿ ಆಕಾಂಕ್ಷಿಗಳ ಪಟ್ಟಿ 24ಕ್ಕೂ ಹೆಚ್ಚಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಇನ್ನು ಸಿಎಂ ಹಾಗೆ ಡಿಸಿಎಂ ಬೆನ್ನಿಗೆ ಬಿದ್ದಿದ್ದಾರೆ ಆಕಾಂಕ್ಷಿಗಳು. ಆ 7 ಸ್ಥಾನಗಳಿಗೆ ಸಿಗುವಂತಹ ಆ 7 ಅಭ್ಯರ್ಥಿಗಳು ಯಾರಾಗಿರ್ತಾರೆ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಕೂಡ ಮೂಡಿಸಿದೆ. ಜೂನ್ 13ರಂದು 11 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ವಿಧಾನಸಭೆಯಿಂದ ಮೇಲ್ಮನೆಗೆ ನಡೆಯುವಂತಹ ಎಲೆಕ್ಷನ್ ಇದು. ಹಾಗಿದ್ರೆ ಯಾರೆಲ್ಲ ಟಿಕೆಟ್ಗಾಗಿ ಫೈಟ್ ಅನ್ನ ನಡೆಸ್ತಾ ಇದ್ದಾರೆ ಅನ್ನೋದರ ಕುರಿತಾಗಿ ಕಾಂಗ್ರೆಸ್ನಲ್ಲಿ ನೋಡ್ತಾ ಹೋದ್ರೆ BL Shankar ಇವರು ಮಾಜಿ ಸಭಾಪತಿ, ಹಾಗೆ VR Sudarshan ಇವರು ಕೂಡ ಮಾಜಿ ಸಭಾಪತಿ, ಇನ್ನು K Govindaraju, KP Nanjundi, Tejaswini Gowda, Karadi Sanganna, Rafiq Ahmed, Vinay Karthik, Nataraj Gowda, Mansoor Khan, Ramachandrappa, ಇನ್ನು ಮುದ್ದು ಗಂಗಾಧರ್, ಬೋಸರಾಜು, ಯತೀಂದ್ರ ಸಿದ್ದರಾಮಯ್ಯ, ಸೂರಜ್ ಹೆಗಡೆ, ಪೂರ್ಣಿಮಾ ಶ್ರೀನಿವಾಸ್, ಸಂದೀಪ್ ಮುಂಡರಗಿ, ನಾಗರಾಜ್, ರಮೇಶ್ ಬಾಬು, ವಿಜಯ್ ಮುಳಗಂದ ಸೇರಿದಂತೆ ಇನ್ನು ಹೀಗೆ ಆಕಾಂಕ್ಷಿಗಳ ಪಟ್ಟಿ ಉದ್ದ ಬೆಳೀತಾನೆ ಇದೆ. ಸೊ ಹೀಗಾಗಿ ಇರುವಂತಹ 7 ಸ್ಥಾನಗಳಿಗೆ ಯಾರಿಗೆ ಸಿಗುತ್ತೆ ಟಿಕೆಟ್ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಕೂಡ ಮೂಡಿಸಿರುವಂಥದ್ದು. ಇವತ್ತು ಮಧ್ಯಾಹ್ನ ಸಿಎಂ ಹಾಗೆ ಡಿಸಿಎಂ ದೆಹಲಿಗೂ ಕೂಡ ತೆರಳ್ತಾ ಇದ್ದಾರೆ. ಆಕಾಂಕ್ಷಿಗಳ ಕುರಿತಾಗಿ ಹೈಕಮಾಂಡ್ ನಾಯಕರ ಜೊತೆ ಚರ್ಚಿಸಿ ಫೈನಲ್ ಮಾಡಲಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.